ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇವರು ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಅದನ್ನು ತಿಳಿತಕ್ಕಂಥದ್ದು ಹೇಗೆ, ಅದನ್ನೇ ವಿಡಿಯೋದಲ್ಲಿ ತಿಳಿಯು. ದೇವ್ರು ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ತಿಳಿಯೋ ವಿಷಯ ನಂತರ ದೇವ್ರಿದ್ದಾನೆ ಅನ್ನೋದನ್ನೇ ಕೂಡ ಒಪ್ಕೊಳ್ಳೋದಿಲ್ಲ. ದೇವ್ರಿದ್ದಾನೆ ಅನ್ನೋದು ಕೂಡ ಗೊತ್ತಿಲ್ಲ. ದೇವ್ರು ನಮ್ಗೆ ಕಾಣಿಸ್ತಾನೆ ಎಂತಕ್ಕಂಥವ್ರು ಕೂಡ ಹೇಳ್ತಕ್ಕಂಥದ್ದು ಕಡಿಮೆ. ಹಾಗಿದ್ದಾಗ ದೇವ್ರು ಏನ್ ಮಾಡ್ತಿದ್ದಾನೆ ಎಂತಕ್ಕಂಥ ವಿಷಯ ತಿಳಿತಕ್ಕಂಥದ್ದು ಅದಕ್ಕಿಂತ ಮುಂದುವರೆದಂಥ ವಿಚಾರ. ಹಾಗಿದ್ದಂತಹ ಪಕ್ಷದಲ್ಲೂ ಕೂಡ ದೈವ ಸ್ಥಿತಿಯನ್ನ ತಿಳಿಯಬಹುದು, ಏನ್ ಮಾಡ್ತಾ ಇದ್ದಾರೆ ಅದನ್ನು ತಿಳಿಸ್ಬೋದು. ಯಾಕೆಂದ್ರೆ ನಾವು ಎಲ್ಲ ಕೂಡ ದೈವದ ಸಂತಾನವೇ ಆಗಿದ್ದೇವೆ. ಹಾಗಾಗಿ ಅವರ ಕಾರ್ಯವೈಖರಿ ಯಾರು ಆತ್ಮ ಪರಮಾತ್ಮನೊಂದಿಗೆ ಜಾಗೃತಿಯನ್ನ ಕನೆಕ್ಟಿವಿಟಿಯನ್ನ ಹೊಂದಿರ್ತಾರೆ ಅವರಿಗೆ ತಿಳಿದೇ ಇರುತ್ತೆ ಪರಮಾತ್ಮ ಏನ್ ಮಾಡ್ತಾ ಇದ್ದಾರೆ ಅಂತ. ಈಗ ದೇವರು ಎಲ್ಲಿದ್ದಾನೆ, ಏನ್ ಕಾರ್ಯ ಮಾಡ್ತಾ ಇದ್ದಾನೆ ಅಂದ್ರೆ ದೇವರು ಸಮಸ್ತದಲ್ಲೂ ಕೂಡ ಇದ್ದಾನೆ. ಜೀವರಾಶಿಯ ಒಳಗೂ ಹೊರಗೂ, ಜೀವ ಜೀವರಹಿತ ಎಲ್ಲ ಸ್ಥಿತಿಯಲ್ಲೂ ಕೂಡ ಭಗವಂತಿದ್ದಾನೆ. ಹಾಗಾದ್ರೆ ದೇವರು ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅಂತ ತಿಳಿಯೋದಕ್ಕೆ ನಮ್ಮನ್ನ ನಾವು ಪರೀಕ್ಷೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಜೀವನವನ್ನೇ ನಮ್ಮ ಸುತ್ತಮುತ್ತ ಪರೀಕ್ಷೆ ಮಾಡ್ಕೊಳ್ತಕ್ಕಂಥದ್ದು ಸಹಜ ಮತ್ತು ಅದೇ ಸರಿ. ಹಾಗಿದ್ದಾಗ ನೀವೆಲ್ಲ ಕೂಡ ಈಗ ದೊಡ್ಡವರಾಗಿರ್ಬಹುದು. ಇಂತಹ ಸಂದರ್ಭದಲ್ಲಿ ನಿಮ್ಮ ಬಾಲ್ಯ ಸ್ಥಿತಿಯನ್ನ ನೀವು ಗಮನಿಸಿ. ನಿಮ್ಮ ತಂದೆ ತಾಯಿಗಳೇನೆ ನಿಮ್ಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು. ಹಾಗಿದ್ದಂತಹ ಪಕ್ಷದಲ್ಲಿ ನಿಮ್ಮ ತಂದೆ ತಾಯಿಗಳು ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ನಿಮ್ಮನ್ನ ಸದಾ ಕಣ್ಗಾವಲಿನಲ್ಲಿ ನಿಮ್ಮ ರಕ್ಷಣೆಯಲ್ಲಿ ಇರ್ತಕ್ಕಂತಹ ಕೋಟಿ ಕೋಟಿ ಜನರಾಶಿಗೆ ಸಂಬಂಧಪಟ್ಟಂತೆ ಒಬ್ಬರ ಉದಾಹರಣೆ ಕೂಡ ಸಿಗೋದಿಲ್ಲ. ತಾಯಿ ಆದ್ರೂ ಕೂಡ ಅಷ್ಟೇ, ಅವಳು ಮಗುವನ್ನು ಕೂಡ ಮಲಗಿಸಿ ಅವಳು ಕೂಡ ನಿದ್ದೆ ಮಾಡ್ತಾಳೆ. ಅಂದ್ರೆ ಅಲ್ಲಿ ಡಿವೈಡ್ ಅಂತ ಆಯ್ತು. ತಾಯಿ ಆಗಿನ ಸಮಯಕ್ಕೆ ಅಂದ್ರೆ ಯಾವಾಗ ಜನ್ಮ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಒಂದು ತಿಂಗಳ ಮಗುವೋ ಅಥವಾ ಅದಕ್ಕಿಂತ ಅಧಿಕ ಸಮಯದ ಮಗುವೋ ಅಥವಾ ಕಡಿಮೆ ಸಮಯದ ಮಗು ಇದ್ದಂತಹ ಪಕ್ಷದಲ್ಲೂ ಕೂಡ ಅವಳು ಸದಾ ಇಪ್ಪತ್ನಾಲ್ಕು ಗಂಟೆ ಆ ಮಗುವನ್ನೇನು ನೋಡ್ತಾ ಇರೋದಿಲ್ಲ. ಆ ಮಗು ಏನ್ ಮಾಡ್ತಾ ಇರೋ ನೋಡ್ತಾ ಇರೋದಿಲ್ಲ, ಕಾರ್ಯವನ್ನು ಮಾಡೋದಿಲ್ಲ. ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಾದ್ರೂ ಸರಿಯೇ ಆ ಆಕೆ ಕೂಡ ನಿದ್ದೆ ಮಾಡ್ತಾಳೆ, ಮಗು ಕೂಡ ನಿದ್ದೆ ಮಾಡ್ತಾಳೆ. ಅಂದ್ರೆ ಅವರು ಸಪರೇಟ್ ಆದ್ರು ಅಂತ. ಈಗ ನೀವು ಲೋಕದಾದ್ಯಂತ ಗಮನಿಸಿ, ಮಲ್ಗಿರ್ತಕ್ಕಂಥ ಮಗು ಆಗಿರ್ಬೋದು, ಮಲ್ಗಿರ್ತಕ್ಕಂಥ ಮಕ್ಕಳಾಗಿರ್ಬೋದು, ಮಲ್ಗಿರ್ತಕ್ಕಂಥ ದೊಡ್ಡವರಾಗಿರ್ಬೋದು, ಒಂದು ಸಾರಿ ಆ ಒಂದು ಜೀವನವನ್ನ ಕಳ್ಕೊಳ್ತಕ್ಕಂಥ ವಿಧಾನಕ್ಕೆ ಹೋಗ್ತಾರೆ ಅಥವಾ ಕಳ್ಕೊಂಡಿದ್ದಾರೆ. ಹುಟ್ಟಿದಂಥ ಮಗು ಒಂದು ವರ್ಷಕ್ಕೆ ಸತ್ತೋಗಿದೆ ಎಂಬತಕ್ಕಂಥದ್ದನ್ನ ಕೇಳ್ತೀವಿ. ಮಲ್ಗಿತ್ತಂತೆ ಅದು ಎಚ್ಚರನೇ ಆಗಿಲ್ಲ, ಸತ್ತೋಗ್ಬಿಟ್ಟಿದೆ ಅಂತ ಕೇಳ್ತೀವಿ. ದೊಡ್ಡವರಾದ್ರೂ ಅಷ್ಟೇ, ಮಲ್ಗಿದ್ರಂತೆ ಬೆಳಗ್ಗೆ ಎದ್ದೇಳಲೇ ಇಲ್ಲ, ಸತ್ತೋಗ್ಬಿಟ್ಟಿದ್ದಾರೆ ಅಂತ ಕೇಳ್ತೀರಿ. ಮಕ್ಕಳಾದ್ರೂ ಕೂಡ ಅಷ್ಟೇ, ಯಾರು ದೊಡ್ಡ ವಯಸ್ಸಿಗೆ ಬಂದಿರ್ತಕ್ಕಂಥವ್ರು ಯಾರು ಆ ಅಲ್ಲಿಂದ ಹೊರಗಡೆ ಕೆಲಸ ಕಾರ್ಯ ಮಾಡ್ಕೊಂಡು ಬಂದಾರೆ ಅಥವಾ ಎಲ್ಲ ಹೊರಗಡೆ ಹೋಗಿದ್ರು ಬಂದಾರೆ, ನಿನ್ನೆ ಚೆನ್ನಾಗಿದ್ರು, ಈಗ ಮಲ್ಗಿದ್ದವರು ಬೆಳಗ್ಗೆ ಏಳಲೇ ಇಲ್ಲ, ಹುಡ್ಗ ಏಳಲಿಲ್ಲ, ಹುಡ್ಗಿ ಹೇಳಲಿಲ್ಲ, ಸತ್ತೋಗಿದ್ದಾರೆ ಅಂತ ಹೇಳ್ತೀರಿ. ಅಂದ್ರೆ ಈಗ ಯಾವೊಂದು ಸಂದರ್ಭದಲ್ಲಿ ಈಗ ಮಗುವಿನ ವಿಚಾರಕ್ಕೆ ಬಂದ್ರೆ, ಈಗ ಮಲಗಿದ್ದವರು ನಾಳೆ ಸತ್ತೋದ್ರು ಅಂದ್ರೆ ಅದಕ್ಕೆ ಮುಂಚಿತವಾಗಿಯೂ ಕೂಡ ಅವರು ನಿದ್ದೆ ಮಾಡಿದ್ರು, ಬದುಕಿದ್ರು. ಆ ಟೈಮಲ್ಲಿ ಅವರ ಪಾಲನೆ ಪೋಷಣೆ ರಕ್ಷಿಸ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಕೂಡ ಭಗವಂತನೇ. ಆ ದೇಹದ ಬೆಳವಣಿಗೆಗೆ ತಾಯಿ ಆಹಾರವನ್ನ ಕೊಡಬಹುದು, ಆದ್ರೆ ಆ ದೇಹವನ್ನ ಹೀಜ್ಲಿಕ್ಕಾಗೋದಿಲ್ಲ. ಆ ಮಗುವನ್ನ ನಿದ್ದೆ ಮಾಡುವಂತೆ ಮಲಗಿಸಬಹುದು, ಆದ್ರೆ ನಿದ್ದೆಯನ್ನ ಕೊಡಲಿಕ್ಕಾಗೋದಿಲ್ಲ. ಆ ಮಗುವಿನ ಆಹಾರವನ್ನು ಕೊಟ್ಟು ನಿದ್ದೆಯನ್ನು ಮಾಡುವಂತೆ ಕೂಡ ಮಾಡಿ ಮಲಗಿಸಬಹುದು, ಆದ್ರೆ ಅದರ ಜೀವವನ್ನ ಉಳಿಸ್ತಕ್ಕಂಥದ್ದು ತಾಯಿಯ ಕೈಯಲ್ಲಿಲ್ಲ, ತಂದೆಯ ಕೈಯಲ್ಲಿಲ್ಲ, ಸಂಬಂಧಿಕರ ಕೈಯಲ್ಲಿಲ್ಲ. ಹಾಗಿದ್ರೆ ಯಾರು ಮಕ್ಕಳ ಸ್ಥಿತಿಯಲ್ಲಿದ್ರು, ದೊಡ್ಡವರಾದಾಗ ಗೊತ್ತಿರುತ್ತೆ, ಯಾರಾದ್ರೂ ಕರೆದ್ರು ಕೂಡ ಏ ಆ ಸುರೇಶ, ಮಹೇಶ ಅಥವಾ ಗಿರೀಶ ಏನೋ ಒಂದು ಕರಿಬಹುದು ಅವ್ರ ಹೆಸರನ್ನ ಹಿಡ್ಕೊಂಡು. ಆ ಕರೆದಂತ ಸಂದರ್ಭದಲ್ಲಿ ಕರೆದಾಗ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ದೊಡ್ಡವರು ಇದ್ದಂತಹ ಪಕ್ಷದಲ್ಲಿ ಕರೆದ್ರೆ ಎಚ್ಚರ ಆಗ್ತಾರೆ. ಆದ್ರೆ ಮಕ್ಕಳಿಗೆ ಹೆಸರು ಹಿಡಿದು ಕರೆದ್ರು ಕೂಡ ಎಚ್ಚರ ಆಗ್ತಕ್ಕಂಥ ಸಂದರ್ಭಗಳು ಆಗೋದಿಲ್ಲ, ಗೊತ್ತಾಗೋದಿಲ್ಲ. ಹಾಗಿದ್ಮೇಲೆ ರಕ್ಷಣೆಯನ್ನು ಮಾಡ್ತಿರ್ತಕ್ಕಂಥವ್ರು ಯಾರು? ಭಗವಂತ. ಭಗವಂತ ಎಲ್ಲಿದ್ದಾನ ಹಾಗಾದ್ರೆ? ಭಗವಂತ ಸಮಸ್ತದಲ್ಲೂ ಕೂಡ ಇದ್ದಾನೆ. ಏನ್ ಮಾಡ್ತಾ ಇದ್ದಾನೆ? ಯಾವ ಜೀವಗಳು ಅಸಹಾಯಕ ಸ್ಥಿತಿಯಲ್ಲಿ ಇವೆಯೋ, ಯಾವ ಜೀವಗಳ ಪಾಲನೆ ಪೋಷಣೆಯ ಅಗತ್ಯ ಇದೆಯೋ, ಯಾವ ಜೀವರಾಶಿಯನ್ನ ಸಾಕಿ ಸಲತಕ್ಕಂತಹ ಸ್ಥಿತಿ ಇದೆಯೋ ಅಂತಹ ಎಲ್ಲ ಕಾರ್ಯವನ್ನು ಕೂಡ ಭಗವಂತನೇ ಮಾಡ್ತಾ ಇದ್ದಾನೆ. ಹಾಗಿದ ಮೇಲೆ ಮಕ್ಕಳನ್ನ ನೀವು ಇಪ್ಪತ್ನಾಲ್ಕು ಗಂಟೆ ಗಮನಿಸೋದಿಲ್ಲ, ಇಪ್ಪತ್ನಾಲ್ಕು ಗಂಟೆ ನೋಡೋದಿಲ್ಲ. ಆ ಸಮಯದಲ್ಲಿ ಒಂದು ಟೈಮಲ್ಲಿ ಆಹಾರ ಕೊಡಬಹುದು, ಮತ್ತೆ ಓಡಾಡ್ತಕ್ಕಂಥ ಮಕ್ಕಳಾದ್ರೆ ಆಟ ಆಡೋದಕ್ಕೆ ಕಳಿಸ್ಬೋದು. ಆಟ ಆಡ್ತಕ್ಕಂಥ ಸಮಯದಲ್ಲಿ ಏನ್ ಬೇಕಾದ್ರೂ ಆಗುತ್ತೆ. ಆದ್ರೆ ಅಂತ ಸಂದರ್ಭದಲ್ಲೆಲ್ಲ ರಕ್ಷಣೆ ದೊರೆತು ಹತ್ತರಿಂದ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ, ಈ ರೀತಿಯಾಗಿ ಎಪ್ಪತ್ತು, ತೊಂಬತ್ತು, ನೂರು ವರ್ಷವರೆಗೂ ಕೂಡ ಮನುಷ್ಯ ಬದುಕಿರ್ತಾನೆ. ಅಂದ್ರೆ ಸದಾ ಕಾಲ ಸದಾ ಎಲ್ಲರನ್ನೂ ಕೂಡ ಪ್ರೊಟೆಕ್ಟ್ ಮಾಡ್ತಕ್ಕಂಥವ್ರು ಯಾರು ಕೂಡ ಇರೋದಿಲ್ಲ. ಯಾವಾಗ ಒಬ್ಬ ಮನುಷ್ಯ ಒಂಟಿ ಇರ್ತಾನೆ, ಯಾವುದೇ ವಯಸ್ಸಾಗಿರ್ಬೋದು, ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾವುದೇ ಸಮಯ, ಯಾವುದೇ ಜಾಗ, ಯಾವುದೇ ಕಾಲ ಆಗಿರ್ಬೋದು, ಎಲ್ಲಿ ಒಂಟಿ ಇರ್ತಾರೆ ಅಂತಹ ಸಂದರ್ಭದಲ್ಲಿ ರಕ್ಷಣೆಯನ್ನು ಮಾಡ್ತಕ್ಕಂಥವನು ಭಗವಂತನೇ ಆಗಿದ್ದಾನೆ. ಕಣ್ಣಿಗೆ ಕಾಣ್ಲಿ ಕಾಣದೇ ಇರ್ಲಿ, ಎಲ್ಲಾ ಕಾಲಕ್ಕೂ ಕೂಡ ಉಪಸ್ಥಿತವಿದ್ದು ಎಲ್ಲಾ ಕಾಲದಲ್ಲೂ ಕೂಡ ಪಾಲನೆ ಪೋಷಣೆಯನ್ನ ಮಾಡಿ ಎಲ್ಲಾ ಕಾಲದಲ್ಲೂ ಕೂಡ ರಕ್ಷಣೆಯನ್ನ ಮಾಡ್ತಕ್ಕಂತಹ ದೈವಶಕ್ತಿಯೇ ಆಗಿದ್ದಾರೆ. ಹಾಗಾಗಿ ಸಮಸ್ತ ಜಗತ್ತೆಲ್ಲವೂ ಕೂಡ ಭಗವಂತನಿಂದಾನೇ ತುಂಬಿದೆ. ಸಮಸ್ತ ಜಗವಂತ ಸಮಸ್ತ ಜಗತ್ತೆಲ್ಲವೂ ಕೂಡ ಭಗವಂತನಿಂದ ಆಳ್ವಿಕೆಗೆ ಒಳಪಟ್ಟಿದೆ. ಸಮಸ್ತ ಜಗತ್ತಿನ ಕಾರ್ಯಗಳೆಲ್ಲವೂ ಕೂಡ ಭಗವಂತನಿಂದಾನೇ ನಡೀತಾ ಇದೆ. ಯಾವ ದೊಡ್ಡೊಬ್ಬ ಮನುಷ್ಯನಾದಂತಹ ಪಕ್ಷದಲ್ಲೂ ಕೂಡ ಅವನು ನಿದ್ದೆಯನ್ನ ಮಾಡಬಹುದು, ಆದ್ರೆ ದೇಹದ ಪೋಷಣೆಯನ್ನ ಅವನು ಸ್ವತಃ, ಆ ನಾನು ಒಂದು ಕ್ಷಣ ಬೆಳೀತಾ ಇದ್ದೇನೆ, ನಾನು ಒಂದು ಇಂಚು ಬೆಳೀತಾ ಇದ್ದೇನೆ, ನಾನು ಇದಕ್ಕೆ ಆಹಾರವನ್ನು ತುಂಬ್ತಾ ಇದ್ದೇನೆ, ಶಕ್ತಿಯನ್ನು ತುಂಬ್ತಾ ಇದ್ದೇನೆ, ಹಾ ನನಗೆ ಬೇಕು, ಈಗ ನನಗೆ ಆ ನಾನೊಂದು ಐವತ್ತರವತ್ತು ಕೆಜಿ ಇದ್ದೀನಿ ಅಂತ ಇಟ್ಕೊಳ್ಳಿ, ನನಗೀಗ ಎಪ್ಪತ್ತು ಕೆಜಿ ಬೇಕು, ಹ್ಮ್ ನನಗೆ ಎಪ್ಪತ್ತು ಕೆ ನಾನೀಗ ಎಪ್ಪತ್ತು ಕೆ ಜಿಗೆ ಆಗ್ತೇನೆ ಅಂತ ನಾನು ಆಗ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಆ ಒಂದು ಆಹಾರ ಸೇವನೆ ನಾನು ಮಾಡ್ಬೋದು, ಪಾಲನೆ ಪೋಷಣೆ ಶಕ್ತಿ ಇತ್ಯಾದಿ ಎಲ್ಲವನ್ನೂ ಕೊಡ್ತಕ್ಕಂಥದ್ದು ಆ ಕಾಲಕ್ಕೆ ಆ ಭಗವಂತನೇ ಆಗಿದ್ದಾನೆ. ಹಾಗಾಗಿ ಭಗವಂತ ಎಲ್ಲಿದ್ದಾನೆ ಅಂದ್ರೆ ನಮ್ಮನ್ನು ಸೃಷ್ಟಿಸಿ, ನಡೆಸಿ, ನುಡಿಸಿ, ಪಾಲಿಸಿ, ಪೋಷಿಸಿ, ರಕ್ಷಿಸಿ, ನಮ್ಮ ಗತಿಗಳನ್ನು ಕೂಡ ಚೇಂಜ್ ಮಾಡಿ ನಮಗೆ ಎಲ್ಲಾ ರೀತಿಯಾದಂಥ ಅನುಕೂಲವನ್ನು ಕೊಟ್ಟು ಸದಾ ಕಾಲ ನಮ್ಮನ್ನ ರಕ್ಷಿಸುತ್ತಾ, ಪೋಷಿಸುತ್ತಾ, ಪಾಲಿಸುತ್ತಾ, ಪ್ರೀತಿಯಿಂದ ನೋಡ್ಕೊಳ್ಳುತ್ತಾ ನಮಗೆ ಕಲ್ಯಾಣವನ್ನು ಕೂಡ ಮಾಡ್ತಾ ಇದ್ದಾನೆ. ಹಾಗಾಗಿ ದೇವರು ಯಾರಿಲ್ಲ ಅಂತ ಅಂತಾರೆ ಅವರು. ಈ ಒಂದು ವಿಡಿಯೋದ ವಿಷಯವನ್ನ ಮತ್ತೆ ಪುನಃ ಪುನಃ ಕೇಳ್ಬೋದು, ಕೇಳಿ ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಹಾಕೊಳ್ಬೋದು. ನಮ್ಮಿಂದಲೇ ಆಗಿದೆ, ನಾವೇ ಮಾಡ್ತಾ ಇರೋರು, ಮನುಷ್ಯನೇ ಎಲ್ಲ, ಮನುಷ್ಯನೇ ನಡೀತಕ್ಕಂಥದ್ದು ನುಡಿತಕ್ಕಂಥದ್ದು ಅನ್ನೋದಾದ್ರೆ ಮನುಷ್ಯನಿಗೆ ಬೇಕಾದಂತೆ ಕರ್ರಗಿರೋರು ಬೆಳ್ಳಗಾಗ್ಬೋದು, ದಪ್ಪಕ್ಕಿರೋರು ಸಣ್ಣಕ್ಕಾಗ್ಬೋದು. ಆ ಸಮಯ ತಗೊಂಡಲ್ಲ, ಸಡನ್ ಆಗಿ ನಾನ್ ಸಣ್ಣಕ್ಕಾಗ್ಬೇಕು ಸಣ್ಣಕ್ಕಾದೆ, ದಪ್ಪಕ್ಕಾಗ್ಬೇಕು ದಪ್ಪಕ್ಕಾದೆ, ಬೆಳ್ಳಕ್ಕಾಗ್ಬೇಕು ಬೆಳ್ಳಕ್ಕಾದ, ಶ್ರೀಮಂತನಾಗ್ಬೇಕು ಶ್ರೀಮಂತನಾದ, ನನಗೆ ವಿಮಾನ ಬೇಕು ವಿಮಾನ ತಗೊಂಡು, ವಾಹನ ಬೇಕು ವಾಹನ, ಕೆಲಸ ಆಗ್ಬೇಕು ಕೆಲಸ, ಮುಖ್ಯಮಂತ್ರಿ ಆಗ ಮುಖ್ಯಮಂತ್ರಿ ಆದೆ, ನಾನ್ ಕವಿ ಆಗ್ಬೇಕು, ಕಲೆಗಾರನಾಗ್ಬೇಕು, ಕ್ರೀಡೆ ಪಟು ಆಗ್ಬೇಕು, ಈಗ ಅಂದ ತಕ್ಷಣ ಆಗ್ಬೇಕು. ಈ ತರ ಯಾರಿಗಾಗಕ್ಕಾಗುತ್ತೆ? ಸಾಧ್ಯ ಇಲ್ಲ, ಅಸಾಧ್ಯ. ಅಂದ್ಮೇಲೆ ಮನುಷ್ಯನ ಇಷ್ಟದಂತೇನು ನಡೆಯೋದಿಲ್ಲ. ಈ ದೇಹದ ಪ್ರಕೃತಿ ಅನುಸಾರವಾಗಿ ದೇಹದ ಉತ್ಪತ್ತಿ, ಪಾಲನೆ, ಪೋಷಣೆ ನಡೀತಕ್ಕಂಥದ್ದಾಗುತ್ತೆ. ಹಾಗಿದ್ಮೇಲೆ ಯಾರು ಮಾಡ್ತಾ ಇದ್ದಾರೆ? ನಮ್ಮ ಕೈಯಲ್ಲಿಲ್ಲ, ನಮ್ಮ ಶಕ್ತಿಯಲ್ಲ, ನಮ್ಮ ಊರ್ಜೆಯಲ್ಲ, ನಮ್ಮ ಅಸ್ತಿತ್ವವೇ ಅಲ್ಲ. ಇದು ಪ್ರಕೃತಿಯ ಅಸ್ತಿತ್ವ. ಪ್ರಕೃತಿ ಅಂದ್ರೆ ಆದಿಪರಾಶಕ್ತಿ, ಜಗನ್ಮಾತೆ. ಆ ತಾಯಿ ಪಾಲನೆ ಪೋಷಣೆಯನ್ನ ಮಾಡ್ತಿದ್ದಾಳೆ, ಸೃಷ್ಟಿಯನ್ನು ಮಾಡಿರೋಳು ಅವಳೆ. ಹಾಗಾಗಿ ಭಗವಂತ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅಂತ ಕೇಳಿದ್ರೆ ನಿಮ್ಗೆ ಉತ್ತರ ಸಿಕ್ಕಿದೆ. ಏಕೆಂದ್ರೆ ನಮ್ಮ ಮನುಷ್ಯ ವರ್ಗ, ಜೀವರಾಶಿ ವರ್ಗ ಎಲ್ಲವೂ ಕೂಡ, ಸಮಸ್ತವೂ ಕೂಡ ಪರಬ್ರಹ್ಮನೇ ಆಗಿದ್ದಾನೆ, ಪರಮಾತ್ಮನೇ ಆಗಿದ್ದಾನೆ. ಆ ಪರಮಾತ್ಮನ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಏನಿದೆ ಅದು ಪರಮಾತ್ಮನ ಚಟುವಟಿಕೆಗಳೇ ಆಗಿದೆ. ಹಾಗಾದ್ರೆ ಕೊಲೆ ಮಾಡೋರು ಪರಮಾತ್ಮನೇ ಅಲ್ಲ, ಕರ್ಮ ಫಲಗಳ ಲೆಕ್ಕಾಚಾರವಾಗಿ ಕೊಟ್ಟಿರ್ತಕ್ಕಂಥ ಫ್ರೀ will ಅನುಸಾರವಾಗಿ ಕರ್ಮವನ್ನ ಮಾಡ್ತಕ್ಕಂಥವ್ರು, ಅದರ ಫಲವನ್ನು ಭೋಗಿಸ್ತಕ್ಕಂಥದ್ದು ಜೀವಾತ್ಮ, ಆತ್ಮ ಅಲ್ಲ. ಹಾಗಾಗಿ ಫ್ರೀ ವಿಲ್ಲಿನಿಂದ ಬಳಸ್ತಕ್ಕಂಥ ಯಾವ ಕಾರ್ಯಗಳಿದೆ ಅದರ ಫಲ ಕುಕರ್ಮ ಸುಕರ್ಮ, ಅದಕ್ಕೆ ಜೀವಕ್ಕೆ ಹೊಣೆ. ಭಗವಂತ ಮಾತ್ರ ಸಕಾರಾತ್ಮಕ, ಸದಾಕಾಲ ಒಳಿತನ್ನೇ ಮಾಡು ಎಂಬತಕ್ಕಂಥದ್ದು. ಯಾರು ಒಳಿತು ಮಾಡೋದಿಲ್ಲ ಅವರನ್ನ ಶಿಕ್ಷಿಸಿ ಸರಿದಾರಿಗೆ ತರ್ತಕ್ಕಂತಹ ವಿವೇಚನೆ ಕಾರ್ಯವನ್ನು ಕೂಡ ಮಾಡ್ತಾರೆ. ಹೇಗೆ ಭಗವಂತನೇ ಎಲ್ಲ ಆದ್ಮೇಲೆ ಕಾರ್ಯಗಳೆಲ್ಲವೂ ಕೂಡ ಭಗವಂತನದ್ದೇ ಅಲ್ವಾ? ಅಲ್ಲ, ಭಗವಂತನೇ ಸಕಾರಾತ್ಮಕ ಕಾರ್ಯ ಮಾಡುವಂತ ಮಕ್ಕಳನ್ನ ಆಟ ಆಡಿ ಅಂತ ಬಿಟ್ರೆ ಅವರು ಹೊಡೆದಾಡ್ಕೊಬಿಟ್ರೆ ಏನು? ಭಗವಂತ ಬಿಟ್ಟಿರೋದು ಆಟ ಆಡಿ ಅಂತ ಒಂದು ಲೀಲೆ, ಅವತಾರ. ಈ ಮನುಷ್ಯ ಜೀವನ ಹೇಗಿರುತ್ತೆ ಅದರ ಅನುಭವವನ್ನ ಪಡೆಯಿರಿ ನೀವು ಅಂತ ಬಿಟ್ಟಿದ್ದಾರೆ. ಆ ಅನುಭವವನ್ನು ಪಡೆಯೋದ್ರ ಬದಲಿಗೆ ಇನ್ನೇನೋ ಮಾಡಕ್ ಹೋಗಿ ತಪ್ಪಿಸಿಕೊಂಡು ಆಗ ಲೆಕ್ಕಾಚಾರ ಆಗ್ತಾ ಇದೆ. ಅದ್ರ ಕಾರಣ ಯಾರು? ಭಗವಂತ ಬಿಟ್ಟಿದ್ದು ಆಟ ಆಡೋದಕ್ಕೆ. ಆ ಸಂತೋಷವಾಗಿರಿ, ಮನುಷ್ಯ ಜೀವನ ಹೇಗಿರುತ್ತೆ ಅನುಭವ ಪಡೆಯಿರಿ ಅಂತ.
ಅದನ್ನ ಬಿಟ್ಟು ಇಲ್ಲ ನನ್ನ ಅನುಭವ ಅಲ್ಲ, ನಾವು ಇತ್ತೀವಿ ಹೊಡೆದಾಡ್ಕೋತೀವಿ ಅಂದ್ರೆ ಲೆಕ್ಕಾಚಾರಕ್ಕೆ ನೋಡು, ಅವನು ಹೊಡೆದ ಇವನು ಹೊಡೆದ, ಈಗ ತೀರ್ಮಾನ ಮಾಡ್ತಾರೆ ಭಗವಂತ, ಲೆಕ್ಕ ಮಾಡ್ತಾರೆ ಕರ್ಮಫಲ ಅವ್ರವ್ರು ಪಡ್ಕೊಂಡಿದ್ದು. ಭಗವಂತ ವ್ಯವಸ್ಥೆ ಮಾಡಿದೆ, ಆದ್ರೆ ಅದಕ್ಕೆಲ್ಲ ಮುಖ್ಯ ದಾರಿಗಳೆಲ್ಲ ಜೀವದಾರಿಗಳೇ ಆಗಿರ್ತವೆ. ಹೀಗೆ ಭಗವಂತ ಏನ್ ಮಾಡ್ತಾ ಇದ್ದಾನೆ, ಎಲ್ಲಿದ್ದಾನೆ ಅಂದ್ರೆ ಲೋಕದಾದ್ಯಂತ ಕೂಡ ನಾವು ಭಗವಂತನನ್ನೇ ಕಾಣ್ಬೋದು, ಭಗವಂತನ ಸೃಷ್ಟಿಯನ್ನೇ ಕಾಣ್ಬೋದು, ಭಗವಂತನ ಉಪಸ್ಥಿತಿಯನ್ನೇ ಕಾಣ್ಬೋದು. ಮಾತು, ನಡೆ, ನುಡಿ, ಆಹಾರ ಎಲ್ಲವೂ ಕೂಡ ಭಗವಂತನದೇ. ನಾವು ನಮ್ಮ ದೇಹವನ್ನ ಹೊಂದಿದ್ರು ಧ್ವನಿಯನ್ನ ತರ್ಲಿಕ್ಕಾಗೋದಿಲ್ಲ. ಯಾಕೆ? ಮಾತು ಬರ್ದಿದ್ದವ್ರನ್ನ ನೋಡಿ. ಕಿವಿಯನ್ನ ಹೊಂದಿದ್ರು ಕಿವಿಡು ಉಂಟಾಗಿರುತ್ತೆ, ಧ್ವನಿಯನ್ನ ಕೇಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಿದ್ಮೇಲೆ ಮನುಷ್ಯನೇ ಮಾಡೋದಾದ್ರೆ ನನಗೆ ಮಾತು ಬರ್ಲಿ ಕಿವಿ ಕೇಳಲಿ ಅನ್ಬೋದು, ಕೇಳಿಸ್ಬೋದಲ್ವ? ಆಗೋದಿಲ್ಲ. ಇದು ಪ್ರಕೃತಿಯ ನಿರ್ಮಾಣ. ಪ್ರಕೃತಿ ಅಂದ್ರೆ ಜಗನ್ಮಾತೆ, ದೈವಶಕ್ತಿ. ಹಾಗಾಗಿ ಮನುಷ್ಯ ಸ್ವಯಂ ಯಾವುದನ್ನು ಕೂಡ ಸಂಪಾದನೆ ಮಾಡ್ಕೊಳ್ಳಾರ, ಸಂಪಾದನೆಯಿಂದ ನಡ್ಕೊಳ್ಳಾರ. ಎಲ್ಲವೂ ದೈವವು ಕೊಟ್ಟಿರ್ತಕ್ಕಂಥದ್ದನ್ನ ಹೀಗಲ್ಲ ಹಾಗೆ ಅನುಭವಿಸಿ ನಡೀತಾ ಇದ್ದಾನೆ, ಅದರೊಂದಿಗೆ ಸಾಕ್ತಾ ಇದ್ದಾನೆ. ಹಾಗಾಗಿ ಸಾಕ್ತಾ ಇದ್ದಾನೆ ಹೊರತು ಅವನೇ ಸಾಗೋದು ಅಂತ ಅಲ್ಲ. ಭಗವಂತ ಸಾಗಿಸ್ತಿದ್ದಾನೆ, ಮನುಷ್ಯ ಸಾಕ್ತಾ ಇದ್ದಾನೆ. ಹಾಗಾಗಿ ಭಗವಂತ ಎಲ್ಲೆಲ್ಲೂ ಕೂಡ ಇದ್ದಾನೆ. ಎಲ್ಲ ಎಲ್ಲ ಕಾರ್ಯಗಳನ್ನು ಕೂಡ ಇಡೀ ಒಂದು ಬ್ರಹ್ಮಾಂಡದ ಸೃಷ್ಟಿ ಕಾರ್ಯಾದ್ಯಂತ ಕೂಡ ಮಾಡ್ತಾ ಇದ್ದಾನೆ. ಕುಕರ್ಮಗಳಿದ್ರೆ ಅದ್ರ ಲೆಕ್ಕಾಚಾರಕ್ಕೆ ನೀನ್ ಅವನಿಗೆ ಹೊಡೆದ ಅವತ್ತು ಹ ಇವತ್ತು ಇವ್ನು ಹೊಡಿತಾನಂತ ಹೊಡ್ಸ್ಕೊ, ಹ ನೀನ್ ತಪ್ಪು ಮಾಡಿದ್ದೆ ಅದಕ್ಕೆ ಶಿಕ್ಷೆ ಪಡ್ಕೊ ಅಂದಿರ್ತಾನಷ್ಟೇ. ಆದ್ರೆ ಅವನೇ ನೀನೇ ತಪ್ಪು ಮಾಡು, ನಿನಗ್ ಶಿಕ್ಷೆ ನಾನು ಕೊಡ್ತೀನಿ ಅಂತ ಅನ್ನೋದಿಲ್ಲ. ನೀನ್ ಆಟ ಆಡು, ಈ ಮನುಷ್ಯ ಜೀವನವನ್ನ ಚೆನ್ನಾಗಿ ಕಳಿ. ಸತ್ಯಯುಗದಲ್ಲಿ ಅವಕಾಶ ಕೊಟ್ಟಿದ್ರು, ಯಾ ಆಗಿದ್ದವ್ರಿಗೆ ಯಾರಿಗ್ ನೋವಾಗ್ತಾ ಇಲ್ಲ, ಯಾರು ತಪ್ಪು ಮಾಡಿದ್ರು ಅವರೇ ಕಲಿಯುಗದಲ್ಲಿ ಇರೋದು. ಹಾಗಾಗಿ ತಪ್ಪು ಮಾಡ್ಕೊಂಡವ್ರು ಮಾತ್ರ ಲೆಕ್ಕಾಚಾರಕ್ಕಿದ್ದಾರೆ. ಇದರಲ್ಲಿ ಭಗವಂತನ ಕಾರ್ಯ ಅಲ್ಲ. ಸೃಷ್ಟಿ ಮಾಡ್ಬಿಟ್ಟಿರ್ತಾರೆ, ಅನುಸರಣೆ ಮಾಡ್ಕೊಂಡು ಸರಿಯಾಗಿ ನಡ್ಕೊಳ್ಳೋದು ಮನುಷ್ಯನ ನಿಜ ಗುಣ. ಅದನ್ನ ತಪ್ಪು ಮಾಡ್ಕೊಂಡ್ರೆ ಈಗ ಅನುಭವಿಸ್ಬೇಕು. ಇದರಲ್ಲಿ ಭಗವಂತನ ಪಾತ್ರ ಇರೋದಿಲ್ಲ. ಹೀಗೆ ಭಗವಂತನ ಕಾರ್ಯ, ಭಗವಂತ ಇರ್ತಕ್ಕಂಥ ಉಪಸ್ಥಿತಿಯ ವಿಚಾರಗಳನ್ನ ನಾವು ನಮ್ಮ ಜೀವನದಲ್ಲೇ ನಮ್ಮನ್ನೇ ನಾವು ನೋಡಿ ಕಲಿಬೇಕು, ತಿಳಿಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಎಷ್ಟೆಷ್ಟೇ ವರ್ಷದ ಆತ್ಮದ ಸಮಸ್ಯೆಗಳಾಗಿರಲಿ, ದೈವಾನುಗ್ರಹ ಇದ್ದಂಥ ಪಕ್ಷದಲ್ಲಿ ಮಾತ್ರ ಇದು ಲಭ್ಯ ಆಗೋದು. ನೀವು ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಳ್ಳೋದ್ರಿಂದ ಒಂದು ಐವತ್ತು ಪ್ರತಿಶತ ಸಮಸ್ಯೆಗಳು, ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ನಂತರದಲ್ಲಿ ಇದಕ್ಕೆ ಏನ್ ಕಾರಣ, ದೋಷಗಳೇನಿದೆ, ತಾಂತ್ರಿಕ ಕಾರ್ಯ ಆಗಿದೆಯೋ, ಆಗದನೆ ಆತ್ಮಗಳು ಸೇರ್ಕೊಂಡಿದ್ದಾವೋ, ಪಿತೃದೋಷ ಇದೆಯೋ ಅಥವಾ ಕುಲಕ್ಕೆ ಶಾಪ ಇದೆಯೋ ಇತ್ಯಾದಿ ಏನ್ ವಿಷಯಗಳು ಅದನ್ನ ಕೇಳ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನ ಪಡೆಯಿರಿ. ಅದಕ್ಕೆ ನಿವಾರಣೆಯನ್ನು ಕೂಡ ಮಾಡ್ಕೊಳ್ಳಿ. ಎಲ್ಲಾ ರೀತಿಯಾದಂತಹ ಆತ್ಮ ಸಮಸ್ಯೆಗಳು ನಿವಾರಣೆಯಾಗಿ ಈ ಮನುಷ್ಯನ ಜೀವನದಲ್ಲಿ ಸುಖಮಯವಾಗಿ ಕೂಡ ಇರಬಹುದು. ದೇಹದಲ್ಲಿ ಆರೋಗ್ಯ, ಮನಸ್ಸಿನಲ್ಲಿ ಶಾಂತಿ, ಒಳ್ಳೆ ಬುದ್ಧಿ, ನಡೆ ನುಡಿ, ಆ ಸುಖಕರವಾದಂತಹ ಶುಭ ವಾತಾವರಣದಿಂದ ಕೂಡಿರ್ತಕ್ಕಂಥ ಜೀವನವನ್ನು ಕೂಡ ಸಾಗಿಸ್ಬೋದು. ಅದಕ್ಕೆ ಯಾವುದು ಅಡ್ಡಿ ಇಲ್ಲ. ಆದ್ರೆ ಅದಕ್ಕೆ ಮುಂಚೆ ಕರ್ಮಗಳೆಲ್ಲ ದೂಷಿತ ಕರ್ಮಗಳೇನಿದೆ ಅದೆಲ್ಲವನ್ನು ಕೂಡ ಆ ತಿರುವಳಿ ಮಾಡ್ಕೋಬೇಕು, ಅಂದ್ರೆ ಕಳ್ಕೋಬೇಕು. ತಾಂತ್ರಿಕ ಮಾಂತ್ರಿಕ ಬಾಧೆಗಳಿದ್ರೆ ಪೂಜೆ ಕೈಕರ್ಯಗಳನ್ನು ಮಾಡ್ಕೊಂಡು ದೋಷದ ನಿವೃತ್ತಿ ಮಾಡ್ಕೋಬೇಕು, ನಿವಾರಣೆ ಮಾಡ್ಕೋಬೇಕು. ಆಗ ಚೆನ್ನಾಗಿರುತ್ತೆ ಜೀವನ.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಬಳಸಿ ನೋಡಿ. ಆಸ್ಪತ್ರೆ ಕಾಯಿಲೆಗಳಾಗದಿದ್ದಂತಹ ಪಕ್ಷದಲ್ಲಿ ಆತ್ಮದ ಕಾಯಿಲೆಗಳಾಗಿರುತ್ತೆ. ಆತ್ಮದ ಕಾಯಿಲೆಗಳು ಸಮಸ್ಯೆಗಳಿದ್ರೆ, ರೋಗ ರುಜಿನಿ ಇದ್ರೆ ಇದನ್ನ ಬಳಸಿ ಹಂತ ಹಂತವಾಗಿ ಗುಣ ಆಗ್ತಾ ಬರುತ್ತೆ. Phone number six three six four two zero five zero seven eight ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಈ ಔಷಧಿಯನ್ನು ತಗೊಂಡ್ರೆ ಚೀಟು ತಾಯ್ತ ಇದನ್ನು ಕಟ್ಟೋದು ಬೇಕಾಗಿಲ್ಲ. ಮಕ್ಕಳು ಆರೋಗ್ಯಪೂರ್ಣ ಸ್ವಸ್ಥವಾಗಿರುತ್ತೆ. ಮೂರ್ಛೆ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾರೆ ಈ ಔಷಧಿಯಿಂದ. ಅಷ್ಟು ಸಕಾರಾತ್ಮಕವಾಗಿದೆ. ಆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರ ಅನುಕೂಲವನ್ನ ಪಡೆಯಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕರೆ ಮಾಡಿ. ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ. ಕಾನೂನಾತ್ಮಕ ವಿಷಯಗಳಿಗೆ ಬೇರೆ ಬೇರೆ ಇರುತ್ತೆ. ಆಧ್ಯಾತ್ಮಿಕ ಅಥವಾ ಶಾರೀರಿಕ ರೋಗ ರುಜಿನಿ ಬಾಧೆಗಳಿಗೆ ಸಮಸ್ಯೆಗಳಿಗೆ ಬೇರೆ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಪರಿಹಾರ ಪಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.